ನಮ್ಮ ಜೆ ಡಿ ಎಸ್ ಪಕ್ಷ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಪೂಜ್ಯನೀಯರು, ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರು, ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಕುಮಾರಣ್ಣ ಅವರು, ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಏ ನಮ್ಮ ಜೆ ಡಿ ಎಸ್ ಪಕ್ಷ ಇಪ್ಪತ್ತೈದು ವರ್ಷ ಪೂರೈಸಿದೆ. ಅದರ ಅಂಗವಾಗಿ ಇಡೀ ರಾಜ್ಯದಲ್ಲಿ ನಮ್ಮ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣ ಅವರು ಮಾಡಿರ್ತಕ್ಕಂಥ ಸಾಧನೆಗಳು, ನಮ್ಮ ಜೆ ಡಿ ಎಸ್ ಪಕ್ಷ ನಡೆದು ಬಂದಂಥ ರೀತಿಯನ್ನು ನಮ್ಮ ಕಾರ್ಯಕರ್ತರು ಪ್ರತಿ ಮನೆ ಮನೆಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ವರಿಷ್ಠರು ತೀರ್ಮಾನವನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಾವು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಮಹೇಶ್ ಅಣ್ಣ ಅವರು, ಅಶ್ವಿನ್ ಅವರು, ವಿವೇಕಾನಂದ್ರವರು, ಜೊತೆಗೆ ಮಂಜೇಗೌಡರು, ರವಿ ಅವರು, ಮಂಜೂರವರು, ಜೊತೆಗೆ ಸೋಮಣ್ಣ ಅವರು, ರವಿಚಂದ್ರೇಗೌಡರು ಹಾಗೂ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ಮೈಸೂರು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಮುಖಂಡರ ಸಭೆಯನ್ನು ಮೊನ್ನೆ ಮಾನ್ಯ ಮಹೇಶಣ್ಣವರ ನೇತೃತ್ವದಲ್ಲಿ ಏನು ಸಭೆಯನ್ನು ಮಾಡಿದ್ದೀವಿ. ಆ ಸಭೆಯಲ್ಲಿ ಕೆಲವಾರು ವಿಚಾರಗಳನ್ನ ಚರ್ಚೆ ಮಾಡಿ ನಾವು ಬೆಳ್ಳಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ನಮ್ಮ ಮೈಸೂರು ಜಿಲ್ಲೆ ನಗರದಲ್ಲಿ ಅಂತಕ್ಕಂಥ ವಿಚಾರವನ್ನು ಚರ್ಚೆ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಪ್ರತಿ ಹಳ್ಳಿಗಳಲ್ಲಿ, ನಗರದ ಪ್ರತಿ ವಾರ್ಡ್ಗಳಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು ನಮ್ಮ ಪಕ್ಷದ ಸಾಧನೆ ಬೆಳೆದು ಬಂದಂಥ ರೀತಿಯನ್ನು ಎಲ್ಲರಿಗೂ ಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀವಿ. ಅದನ್ನೆಲ್ಲ ಕಾರ್ಯಕರ್ತರು, ಮುಖಂಡರುಗಳು ಈಗಾಗಲೇ ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಎರಡು ದಿವಸಗಳ ಕಾಲ ನಮ್ಮ ಇಡೀ ಮೈಸೂರು ಜಿಲ್ಲೆ ನಗರದಾದ್ಯಂತ ಕಾರ್ಯಕ್ರಮಗಳನ್ನ ಮಾಡೋದ್ರ ಮುಖಾಂತರ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ. ಆದ್ದರಿಂದ ಇವತ್ತೇನು ಸನ್ಮಾನ್ಯ ಶ್ರೀ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣ ಅವರು, ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ ಯಶಸ್ವಿಯಾಗಿ ನಡೀತಾ ಇದೆ. ಅದೇ ರೀತಿಯಲ್ಲಿ ಅವ್ರು ಏನೇನು ಸಾಧನೆ ಮಾಡಿದ್ದಾರೆ ಅದೆಲ್ಲವನ್ನೂ ಸಹ ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಈ ದಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಆದ್ದರಿಂದ ನಮ್ಮ ಮಾಧ್ಯಮದ ಇಲ್ಲಿ ಬಂದಿರತಕ್ಕಂಥ ನಮ್ಮ ಮಾಧ್ಯಮದ ಎಲ್ಲ ಹಿರಿಯರು, ಮಿತ್ರರು, ಕಿರಿಯರು ಎಲ್ಲರೂ ಸಹ ಇದ್ದೀರಿ. ತಾವೆಲ್ಲರೂ ಸಹ ದಯಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ತಾವೆಲ್ಲರೂ ಸಹ ನಮ್ಮ ಪಕ್ಷದ ಕಾರ್ಯಕ್ರಮಗಳನ್ನು ನಮ್ಮ ಕಾರ್ಯಕರ್ತರು ಏನು ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಮಾಧ್ಯಮದ ಸಹಕಾರ ಅತ್ಯಗತ್ಯ. ಇವತ್ತು ಈ ವೇದಿಕೆಯ ಮುಖಾಂತರ ನಮ್ಮ ಮಾಧ್ಯಮದ ಎಲ್ಲರ ಸಹಕಾರವನ್ನು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ತಮ್ಮ ಸಹಕಾರವನ್ನು ಕೋರ್ತೇವೆ. ಇನ್ನು ಮುಂದಿನ ಇಷ್ಟು ಹೇಳಲಿಕ್ಕೆ ನಾನು ಬಯಸ್ತೇನೆ. ಮಹೇಶಣ್ಣ ಅವರು ಯಾವ ರೀತಿ ಕಾರ್ಯಕ್ರಮ ಮಾಡಿದ್ದೀವಿ, ಯಾವ ರೀತಿ ಎಲ್ಲ ಕಡೆ ಆಚರಣೆ ಮಾಡಬೇಕು, ನಮ್ಮ ವರಿಷ್ಠರು ಯಾವ ರೀತಿ ಆಚರಣೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಮಹೇಶಣ್ಣ ಅವ್ರು ಮುಂದುವರಿಸ್ತಾರೆ. ನಮಸ್ಕಾರ.
ಮಾತಾಡ್ಬಿಡಿ.
ಮಾತಾಡ ಮಾತಾಡ್ತೀರೇನು?
ಒಬ್ಬರೇ ನೀವು ಒಬ್ಬರೇ ಸಾಕು. ಎರಡು ಮಾತಾಡ್ತೀರಾ?
ಇವತ್ತು ನಮ್ಮ ಪಕ್ಷದ ಬೆಳ್ಳಿ ಹಬ್ಬದ ಒಂದು ಆಚರಣೆ ಯಾವ ರೀತಿ ನಮ್ಮ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ನಡೆಸಬೇಕು ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಸಾರಾ ಮಹೇಶಣ್ಣ ಅವರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲರೂ ಸೇರಿದ್ದೀವಿ.
ನೀವೊಬ್ಬರು ಮಾತಾಡಿ ಸಾಕು.
ಮುಖ್ಯವಾಗಿ ತಮಗೆಲ್ಲರಿಗೂ ಪತ್ರಿಕಾ ಮಾಧ್ಯಮದವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ಇವತ್ತು ನೀವೇನು ನಮ್ಮ ಪಕ್ಷದ ಪರವಾಗಿ ನಮ್ಮ ಪಕ್ಷದ ಕಾರ್ಯಕ್ರಮಗಳನ್ನ ತಳಮಟ್ಟಿಗೆ ಮುಟ್ಟಿಸುವಂಥದ್ರಲ್ಲಿ ತಮ್ಮೆಲ್ಲರ ಸಹಕಾರನ ಹರೀಶ್ ಗೌಡರು ಕೇಳಿದ್ದಾರೆ. ಹಾಗಾಗಿ ತಾವೆಲ್ಲರೂ ನಮ್ಮ ಈ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಮಾಧ್ಯಮದಲ್ಲಿ ಅತಿ ಹೆಚ್ಚು ಪ್ರಚಾರನ ಕೊಟ್ಟು ಈ ಯಶ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಈಗ ಸಾರಾ ಮಹೇಶಣ್ಣ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ.
ಈಗಾಗಲೇ ನನ್ನ ಸ್ನೇಹಿತ, ಪ್ರಚಾರ ಸಮಿತಿಯ ನೂತನ ಸದಸ್ಯರು, ಶಾಸಕರು ಹರೀಶ್ ಗೌಡರು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ದಲಿತ ಸಮಾಜದ ಮುಖಂಡರು, ನಮ್ಮ ಜಿಲ್ಲೆಯ ನಾಯಕರು ಆದಂತಹ ಅಶ್ವಿನ್ರವರು ಕೂಡ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕ್ಷೇತ್ರದ ಅಧ್ಯಕ್ಷರುಗಳು, ಎರಡೂ ಭಾಗದ ವಿಧಾನ ಪರಿಷತ್ ಸದಸ್ಯರಾದಂತಹ ಮಂಜೇಗೌಡರು ಮತ್ತು ವಿವೇಕಾನಂದರವರು ಮತ್ತು ಪೂಜ್ಯ ಮಹಾ ಮಾಜಿ ಮಹಾಪೌರರುಗಳು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿದ್ದೀವಿ. ಸ್ನೇಹಿತರೆ, ನಿಮ್ಮೆಲ್ಲರಲ್ಲಿ ನಾವು ಪ್ರಾರ್ಥನೆ ಮಾಡೋದಿಷ್ಟೇ, ದೇವೇಗೌಡರು ಸಾಹೇಬರು ಇವತ್ತು ತೊಂಬತ್ಮೂರನೇ ವರ್ಷದಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನು ಹೇಗೆ ನಡ್ಸ್ಕೊಂಬತ್ತಾ ಇದ್ದಾರೆ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ನಮಗಿನ್ನ ಈ ರಾಜ್ಯದ ಜನತೆಗೆ ನಿಮಗೆ ಗೊತ್ತಿದೆ. ಅವರು ಅಧಿಕಾರದಲ್ಲಿ ಇದ್ದದ್ದು ಎಷ್ಟು ದಿನ, ಅವರು ಹೆಚ್ಚು ಹೋರಾಟನೇ ಜಾಸ್ತಿ.
ಅದರಲ್ಲಿ ಕುಮಾರಣ್ಣರವರು ಪ್ರಾದೇಶಿಕ ಪಕ್ಷದ ಜೊತೆಯಲ್ಲಿ ಇತ್ತೀಚೆಗೆ ನಮ್ಮ ನಿಖಿಲ್ರವರ ಕುಮಾರಣ್ಣರವರು ದೇಶದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡ ನಂತರ ನಿಖಿಲ್ ಕುಮಾರಸ್ವಾಮಿರವರು ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಸಂಘಟನೆ ಮಾಡ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಏನು ಇಪ್ಪತ್ತೈದನೇ ವರ್ಷ ಆಗ್ತಾ ಇದೆ, ಭಾಳಷ್ಟು ಜನ ಭಾಳ ಮಾತನಾಡ್ತಾರೆ, ಪ್ರಾದೇಶಿಕ ಪಕ್ಷ ಎರಡಂಕಿ, ಆದರೆ ಒಂದಂಕಿ ಆಯ್ತಲ್ಲ ಈಗ. ನಮ್ಮನ್ನು ಎರಡಂಕಿ ಅಂತ ಮಾತಾಡ್ತಿದ್ದವರು ದೇಶದಲ್ಲಿ ಇರ್ತಕ್ಕಂಥ ಪಕ್ಷ ಇನ್ನೇನು ಎಲ್ಲ ಮುಳುಗೋಗಿದೆ, ಒಂದು ಕಳಸ ಇದೆ. ಹಾಗಾಗಿ ನನ್ನ ನಮ್ಮ ಕಾರ್ಯಕರ್ತರಿಗೆ, ಈ ರಾಜ್ಯದ ಜನತೆಗೆ ಮತ್ತು ಜಿಲ್ಲೆಯ ಮತದಾರ ಬಂಧುಗಳಿಗೆ ಕುಮಾರಣ್ಣರವರ, ದೇವೇಗೌಡರು ಸಾಹೇಬ್ರವರ ಸಾಧನೆ ಏನು ಎಲ್ರಿಗೂ ಗೊತ್ತಿದ್ರೂ ಕೂಡ ಅದನ್ನು ಮತ್ತೆ ಮೆಲ್ಕಾಕುವಂಥ ಕೆಲಸವನ್ನು ನಿಮ್ಮ ಮೂಲಕ ನಮ್ಮ ಕಾರ್ಯಕರ್ತರು ಜಿಲ್ಲೆನಲ್ಲಿ ಮಾಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಇಪ್ಪತ್ತೊಂದನೇ ತಾರೀಕು ಮೈಸೂರು ಜಿಲ್ಲೆಯ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ನಮಗೆ ನನ್ನ ನಾಯಕರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ನಮ್ಮಗಳಿಗೆ ಮೈಸೂರು ಜಿಲ್ಲೆ ಮತ್ತು ನಗರದಲ್ಲಿ ಆ ಕ್ಷೇತ್ರದಲ್ಲಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಹಿರಿಯರನ್ನ ಕರೆದು ಮಾತನಾಡಿಸುವಂಥದ್ದು, ಆಸ್ಪತ್ರೆ ಇದ್ದರೆ ಆ ಭಾಗದಲ್ಲಿ ಹಾಸ್ಪಿಟಲ್ಗೆ ಹೋಗಿ ಹಣ್ಣನ್ನು ಕೊಡುವಂಥದ್ದು. ಇವತ್ತು ಇಪ್ಪತ್ತೈದನೇ ವರ್ಷ ಕುಮಾರಣ್ಣರವರು, ದೇವೇಗೌಡರು ಸಾಹೇಬ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ ಕಟ್ಟಿರ್ತಕ್ಕಂಥ ಪಕ್ಷಕ್ಕೆ ಬೆಳ್ಳಿ ಹಬ್ಬ ಜೊತೆಗೆ ಬಂಟಿಂಗ್ಸು ಬ್ಯಾನರ್ನ ಕಟ್ಟಿಸಿ ಪ್ರಾದೇಶಿಕ ಪಕ್ಷ ಮಾತ್ರ ಈ ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಜನರಿಗೆ ಮುಟ್ಟುವಂಥ ಕೆಲಸವನ್ನು ಮಾಡುವಂಥದ್ದು. ಈ ಜಿಲ್ಲೆಯ ಮುಖ್ಯಮಂತ್ರಿಗಳೇ ಇದ್ದಾರೆ, ಪ್ರಾದೇಶಿಕ ಪಕ್ಷ ಕಟ್ಟಿ ಎಷ್ಟು ಸೀಟ್ ತಗೊಂಡ್ರು, ಎಷ್ಟು ವರ್ಷ ಇದ್ರು ಅನ್ನೋಂಥದ್ದು ನಿಮ್ಗೆ ಗೊತ್ತಿದೆ. ಆದರೆ ದೇವೇಗೌಡರು ಸಾಹೇಬರು, ಕುಮಾರಣ್ಣರವರು ಮತ್ತು ನಮ್ಮೆಲ್ಲ ಪಕ್ಷದ ಮುಖಂಡರ ಕಾರ್ಯಕರ್ತರ ಒಂದು ಹೋರಾಟದಿಂದ ಇಪ್ಪತ್ತೈದು ವರ್ಷ ರಾಷ್ಟ್ರೀಯ ಪಕ್ಷಗಳ ಜೊತೆಯಲ್ಲಿ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದಾರೆ. ಅದು ನಿಮ್ಮ ಮೂಲಕ ನಮ್ಮ ಕಾರ್ಯಕರ್ತರಿಗೆ, ಈ ರಾಜ್ಯದ ಜನತೆಗೆ ಗೊತ್ತಾಗಬೇಕು ಅಂಥೇಳಿ ಇವತ್ತು ನಾಳೆಯಿಂದ ಪತ್ರಿಕೆಗಳಿಗೆ ನಮ್ಮ ವಿವೇಕಾನಂದವರು ಮತ್ತು ಮಂಜೇಗೌಡರು ಆಡನ್ನು ಕೊಡಬೇಕು ಅಂಥೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ಶಕ್ತಾನುಸಾರ ನಮ್ಮ ಪಕ್ಷ, ನಮ್ಮದೊಂದು ಪ್ರಾದೇಶಿಕ ಪಕ್ಷ, ಸಾಧ್ಯವಾದಷ್ಟು ಆ ಕೆಲಸವನ್ನು ಕೂಡ ಮಾಡುವಂಥದ್ದನ್ನ ಮಾಡ್ತೀವಿ. ಆದಷ್ಟು ಬೇಗ ಈಗ ರಾಜ್ಯದಲ್ಲೂ ಕೂಡ ಎಲ್ಲ ಹೊಸದಾಗಿ ರಾಜ್ಯಾಧ್ಯಕ್ಷರು, ರಾಷ್ಟ್ರಾಧ್ಯಕ್ಷರು ಬಿಟ್ಟರೆ ಮತ್ತು ನಮ್ಮ ಯುವ ನಾಯಕರು ಬಿಟ್ಟರೆ ಇನ್ನೆಲ್ಲವೂ ಕೂಡ ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ. ಹಾಗೆ ಜಿಲ್ಲೆನಲ್ಲೂ ಕೂಡ ಮತ್ತು ಕ್ಷೇತ್ರಗಳಲ್ಲೂ ಕೂಡ ಈಗಾಗಲೇ ಕುಮಾರಣ್ಣರವರು ತೀರ್ಮಾನವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲವನ್ನು ಎಲ್ಲ ಪದಾಧಿಕಾರಿಗಳನ್ನು ಸಮಯವನ್ನು ಕೊಡುವಂಥವ್ರಿಗೆ ಜವಾಬ್ದಾರಿಯನ್ನು ಕೊಡುವಂಥ ಕೆಲಸವನ್ನು ಆದಷ್ಟು ಬೇಗ ಈ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಮುಗಿದ ತಕ್ಷಣ ಆಗುತ್ತೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಂಭಾಗದಲ್ಲಿ ಹಂಚ್ಕೊಳ್ಳಿಕ್ಕೆ ನಾವೆಲ್ಲರೂ ತುಂಬ ಸಂತೋಷದಿಂದ ತಿಳಿಸ್ತಾ ಇದ್ದೀವಿ.
ರಾಜ್ಯ ನಾಯಕರೆಲ್ಲ ಏನಾದ್ರು ಬರ್ತಾರಾ?
ಸರ್, ರಾಜ್ಯ ನಾವೆಲ್ಲರೂ ಇಪ್ಪತ್ತೊಂದನೇ ತಾರೀಕು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಕಾರ್ಯಕ್ರಮ ಮುಗಿಸಿ ಎರಡು ಎರಡನೇ ಮಟ್ಟದ ಮೂರನೇ ಮಟ್ಟದ ಮುಖಂಡರುಗಳು ಇಲ್ಲಿರ್ತಾರೆ, ಮೊದಲನೇ ಮಟ್ಟದ ಮುಖಂಡರುಗಳು ಬೆಂಗಳೂರಿನಲ್ಲಿ ನಮ್ಮದೊಂದು ಸಮಾವೇಶ ಇದೆ.
ರಾಜ್ಯ ನಾಯಕರು
ಅಲ್ಲಿ ನಾವೆಲ್ಲರೂ ಕೂಡ ರಾಷ್ಟ್ರ ನಾಯಕರ ಜೊತೆಯಲ್ಲಿ, ನಮ್ಮ ಕುಮಾರಣ್ಣರವ್ರ ಜೊತೆಯಲ್ಲಿ, ನಿಖಿಲ್ ಕುಮಾರಸ್ವಾಮಿರವ್ರ ಜೊತೆಯಲ್ಲಿ ಭಾಗವಹಿಸ್ತೇವೆ.
ಜಿ ಟಿ ದೇವೇಗೌಡರು ಬರ್ತಾರೆ ಕಾರ್ಯಕ್ರಮಗಳಿಗೆ.
ಸರ್, ಅವರು ಸಾಧ್ಯವಾದ ಸಂದರ್ಭಗಳಲ್ಲಿ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡ್ತೀವಿ ಏನು ಮಾಡ್ತಾರೆ. ಈಗ ಅವ್ರದ್ದು ಹಿರಿಯ ಹಿರಿಯರಾಗಿರೋದ್ರಿಂದ ಈ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಮತ್ತು ಸಹಕಾರಿ ಸಪ್ತಾಹ ನಡೀತಾ ಇದೆ, ಅದ್ರ ಕಡೆ ಅವರು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ. ಈಗ ಹರೀಶ್ ಗೌಡರು ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ.
ನೀವು ಆಹ್ವಾನ ಮಾಡ್ತಿದ್ರ ಸರ್?
ಪ್ರತಿ ಸಾರಿನೂ ನಾವೆಲ್ಲರೂ ಅವ್ರ ಆಹ್ವಾನವನ್ನು ಮಾಡೇ ಮಾಡ್ತೀವಿ.
ಈ ಕಾರ್ಯಕ್ರಮದ ಮೂಲಕವಾಗಿ ಲೋಕಲ್ ಬಾಡಿ ಎಲೆಕ್ಷನ್ಗೆ ಏನಾದ್ರು ಜೆ ಡಿ ಎಸ್ ರೆಡಿ ಆಗ್ತಾ ಇದೆಯಾ ಅಂತ?
ರಾಜಕೀಯ ಪಕ್ಷ ಅಂದಮೇಲೆ ನಾವು ಚುನಾವಣೆಗಳಿಗೆ ಸಜ್ಜಾಗಲೇಬೇಕಲ್ಲ, ಅದರಿಂದ ರೆಡಿ ಆಗ್ತಾ ಇದ್ದೀವಿ. ಸ್ನೇಹಿತರೆ, ಇದ್ರ ಜೊತೆಗೆ ಈಗ ಒಂದು ವಾರದಿಂದ ನೋಡ್ತಾ ಇದ್ದೀವಿ, ನಾವು ಯಾರಿಗೂ ಕೂಡ ನೇರವಾಗಿ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೆಲಸಗಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಿಜ ರೈತರಿಗೆ ಅನ್ಯಾಯ ಆಗ್ತಾಯಿದೆ, ರೈತರುಗಳ ಪ್ರಾಣಗಳು ಹೋಗ್ತಾ ಇದ್ದಾವೆ, ಆ ಕುಟುಂಬಗಳು ಅನಾಥ ಅನಾಥ ಆಗ್ತಾ ಇದ್ದಾವೆ. ಅಂಥ ಬ ಅಂಥ ವಿಚಾರಗಳಲ್ಲಿ ನೀವು ಏನು ನಿರ್ಧಾರಗಳನ್ನು ತಗೋಬೇಕು, ಸರ್ಕಾರ ಮಾಡಬೇಕು. ಅದು ಬಿಟ್ಟು ನೀವು ಸಫಾರಿನೇ ನಿಲ್ಲಿಸ್ಬಿಟ್ರೆ ಇವತ್ತು ಮೈಸೂರು ನಗರ, ಮೈಸೂರು ಜಿಲ್ಲೆ ನಂಬ್ಕೊಂಡಿರ್ತಕ್ಕಂಥದ್ದು ಪ್ರವಾಸೋದ್ಯಮ. ಎಷ್ಟು ಸಾವಿರಾರು ಜನ ಅದರಿಂದ ಇಂಡೈರೆಕ್ಟಾಗಿ, ನಾನು ಪ್ರವಾಸೋದ್ಯಮ ಸಚಿವನಾಗಿ ಕೆಲಸ ಮಾಡಿರ್ತಕ್ಕಂಥವನು ಕುಮಾರಣ್ಣರವರ ನೇತೃತ್ವದಲ್ಲಿ, ಅವರ ಆಶೀರ್ವಾದದಿಂದ ಒಂದೊಂದು ಸಫಾರಿ ಹೋಟೆಲ್ಸು ಮತ್ತು ಗೈಡ್ಸು ಮತ್ತು ಟೂರಿಸ್ಟು ಮತ್ತು ಅವರು ನಂಬ್ಕೊಂಡಿರ್ತಕ್ಕಂಥ ವಸತಿ ಗೃಹಗಳು, ಹೋರಾಟಗಳು ಇದ್ದೇ ಇರ್ತವೆ, ಅದಕ್ಕೆ ಪರ್ಯಾಯ ಮಾರ್ಗವನ್ನು ಕಂಡುಹಿಡಿಬೇಕೇ ಹೊರತು ಸಫಾರಿನೇ ನಿಲ್ಸೋ ನಿಲ್ಲಿಸಿರ್ತಕ್ಕಂಥದ್ದು ಸರಿಯಲ್ಲ.
ಚಾಲಕರು.
ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಉಸ್ತುವಾರಿ ಮಂತ್ರಿಗೆ ನಾನು ಮನವಿಯನ್ನು ಮಾಡ್ತಾಯಿದ್ದೀನಿ, ನಾವೆಲ್ಲರೂ ದಯವಿಟ್ಟು ದಿನನಿತ್ಯ ಇಡೀ ಜೀವನಕ್ಕೆ ಏನು ಅನುಕೂಲ ಆಗ್ತಾಯಿತ್ತೋ ಅದ್ರ ಕಡೆ ಗಮನ ಹರಿಸಿ. ಸಫಾರಿನ ನೀವು ಜನರು ರೈತರಿಗೆ ಅನಾನುಕೂಲ, ರೈತರಿಗೆ ಪ್ರಾಣಿಗಳಿಂದ ಹಿಂಸೆ ಆಗ್ತಾ ಇದೆ ಅಂದರೆ ಅದಕ್ಕೆ ಪರ್ಯಾಯ ಮಾರ್ಗ ಹುಡುಕಿ, ಅದು ಬಿಟ್ಬಿಟ್ಟು ಸಫಾರಿನೇ ರದ್ದು ಮಾಡಿಬಿಡೋದ? ಅದರಿಂದ ನಾವು ನಾವೆಲ್ಲರೂ ಒತ್ತಾಯ ಮಾಡ್ತಾಯಿದ್ದೀವಿ. ಪ್ರವಾಸೋದ್ಯಮ ಬಹಳ ಮುಖ್ಯ. ನೋಡಿ, ಈಗ ಈಗಾಗಲೇ ನೀವೇ ಬರಿತಾ ಇದ್ದೀರಿ, ಪ್ರವಾಸೋದ್ಯಮ ಈಗಾಗಲೇ ಆರ್ಥಿಕವಾಗಿ ಡೌನ್ ಆಗ್ತಾ ಇದೆ. ಅದರಿಂದ ಅದು ಕೂಡ ಒತ್ತಾಯ ಮಾಡ್ತಾಯಿದ್ದೀವಿ, ಆದಷ್ಟು ಬೇಗ ಸಫಾರಿಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಮನವಿ ಮಾಡ್ತಾಯಿದ್ದೀವಿ.
ಚಿನ್ನಸ್ವಾಮಿ ಕ್ರೀಡಾಂಗಣ ನಿಲ್ಲಿಸ್ಬಿಟ್ಟಿದ್ದಾರೆ.
ಹಾಂ
ಚಿನ್ನಸ್ವಾಮಿ ಅಲ್ಲ ಸರ್, ಈಗ ಸಫಾರಿನ ಓಪನ್ ಮಾಡ್ಬೇಕು ಅಂದ್ರೆ ಈಗ ಯಥಾ ಪ್ರಕಾರ ಓಪನ್ ಮಾಡ್ಬೇಕು ಅಂತ ಅಥವಾ ಏನೋ ಮಾಡಿಫೈ ಏನಾದ್ರು ಮಾಡ್ಬೇಕು ಅಂತ?
ಸಾರ್, ನೀವು ಮಾಡುವಂಥ ಕೆಲಸನ ನೀವು ಮಾಡಿಫೈ ಮಾಡ್ಕೊಳ್ಳಿ. ನಿಮ್ಗೆ ನೀವು ಅದಕ್ಕೆ ಆರ್ಥಿಕ ತಜ್ಞರಿದ್ದಾರೆ, ಅದರದ್ದೇ ಆದಂಥ ಪರಿಸರ ಪ್ರೇಮಿಗಳಿದ್ದಾರೆ, ಮತ್ತು ಪ್ರಾಣಿಗಳಿಗೆ ವಿಚಾರಕ್ಕೆ ಸಂಬಂಧಪಟ್ಟಂಥ ತಜ್ಞರಿದ್ದಾರೆ. ಯಾವ ರೀತಿ ಅವನ್ನ ಕಂಟ್ರೋಲ್ ಮಾಡಬೇಕು, ಫೆನ್ಸ್ ಹಾಕ್ಬೇಕಾ, ತಂತಿ ಬೇಲಿ ಹಾಕ್ಬೇಕಾ, ಏನು ಮಾಡಬೇಕು, ಅವು ಆಚೆ ಬರ್ದಂಗೆ ಏನು ಮಾಡಬೇಕು ಮಾಡಬೇಕು. ಅದು ಬಿಟ್ಟು ಪ್ರವಾಸೋದ್ಯಮನೇ ಬಂದ್ ಮಾಡಿಬಿಡ್ತೀನಿ ಅಂತ ಹೇಳಿದ್ರೆ,
ಅಲ್ಲ, ಜನರು ಒತ್ತಾಯ ಆಗಿತ್ತು ಸಫಾರಿ ಜಾಸ್ತಿ ಆದಾಗಿಂದ ಅಲ್ಲಿ ಹುಲಿಗಳು ಹೊರಗಡೆ ಬರ್ಲಿಕ್ಕೆ ಶುರು ಆದ್ವು ಅಂತೇಳಿ.
ಸಫಾರಿ ಜಾಸ್ತಿ ಆದ್ರಿಂದ ಹುಲಿಗಳು ಪ್ರಾಣಿಗಳು ಆಚೆಗೆ ಬರಲ್ಲ. ನಾವು ಸಫಾರಿಗೆ ಹೋದಾಗ ಬೆಳಗಿನ ಸಂಜೆ ತನಕ ಹತ್ತು ಸತಿ ಸಫಾರಿಗೆ ಹೋದ್ರು ಒಂದು ಪ್ರಾಣಿನೂ ಆಚೆಗೆ ಕಾಣಲ್ಲ. ಎಲ್ಲಿ ಕಾಣ್ತವೆ?
ಆಮೇಲೆ ನೂರಾರು ವರ್ಷದಿಂದ ಅದಲ್ಲ,
ಇದಕ್ಕೆ ಅಲ್ಲ ರೀ, ಇವ್ರು ಅಟ್ಲೀಸ್ಟ್ ಕೂತ್ ಯೋಚನೆ ಮಾಡ್ಬೇಕಲ್ವಾ?
ಹತ್ತಾರು ವರ್ಷದಿಂದ ಅದಲ್ಲ.
ಈ ಈ ನೋಡಿ, ಡೈರೆಕ್ಟಾಗಿ ಕೇಂದ್ರ ರಾಜ್ಯ ಸರ್ಕಾರಗಳು ಏನು ಕೆಲಸ ಕೊಡ್ತವೆ, ಅತ್ಯಂತ ಕಡು ಬಡತನದಿಂದ ಮಧ್ಯಮ ವರ್ಗದವ್ರಿಗೆ ನೇರವಾಗಿ ಹಣ ಸಿಗುವಂಥದ್ದು ಪ್ರತಿನಿತ್ಯ ಪ್ರವಾಸೋದ್ಯಮ. ಎಷ್ಟು ಜನ ಕಡಲೆಕಾಯಿ ಮಾರ್ತಾರೆ, ಎಷ್ಟು ಜನ ಪಾನಿಪುರಿ ಮಾರ್ತಾರೆ, ಎಷ್ಟು ಜನ ರೋಡಲ್ಲಿ ನಿಂತ್ಕೊಂಡು ತರಕಾರಿಗಳು ಮಾರ್ತಾರೆ, ಗೈಡ್ ಎಷ್ಟು ಜನ ಇರ್ತಾರೆ,
ಊಟ ಮಾಡ್ತಾರೆ.
ಆಟ ಸಾಮಾನುಗಳು.
ಆಟೋ ಓಡಿಸ್ತಾರೆ, ಟ್ಯಾಕ್ಸಿ ಹೋಯ್ತವೆ, ವಸತಿ ಗೃಹಗಳು ಇರ್ತವೆ. ಸಫಾರಿನೇ ಬಂದ್ ಮಾಡಿಬಿಡ್ತಾರ. ಇವ್ರು ಹೇಳಿದ್ರು ಕ್ರೀಡಾಂಗಣ ಅಂತ. ಯಾವುದು ಘೋಷಣೆಗಳು ಆಯ್ತಾ ಇದ್ದಾವೆ ಹೊರತು ಯಾವ ಡೆವಲಪ್ಮೆಂಟು ಆಗಿದ್ದಾವೆ, ಎಷ್ಟು ಜನಕ್ಕೆ ಬಿಲ್ ಕೊಟ್ಟಿದ್ದಾರೆ ಅಂತ ಹೇಳಿ, ಎಷ್ಟೆಷ್ಟು ಲಕ್ಷ ಯಾವ್ಯಾವ ಇಲಾಖೆಯಲ್ಲಿ ಪೆಂಡಿಂಗ್ ಇದ್ದಾವೆ.
ನಮ್ಮಲ್ಲಿ ಪ್ರಾರಂಭ ಮಾಡಿ ಹೋದ್ರಲ್ಲ ನೂರಾರು ಕೋಟಿ ಅಂತ, ಹಳೆ ಬಿಲ್ ಆಗ್ದೇ ಹಿಂದೆ ಟೆಂಡರ್ ಆಗಿರೋವೆ ಕಾಮಗಾರಿಗಳಾಗ್ತಾಯಿಲ್ಲ. ಎಲ್ಲ ಎಲ್ಲ ನಿಮ್ಮ ಕ್ಷೇತ್ರದಲ್ಲೂ ಅದು, ಎಲ್ಲ ಕ್ಷೇತ್ರದಲ್ಲೂ ಅಷ್ಟೆ. ಆರ್ಥಿಕ ಪರಿಸ್ಥಿತಿ ಕಷ್ಟ ಇದೆ. ಎಷ್ಟು ಕೋಟಿ ಇದೆ ಹೇಳಕ್ಕೆ ಹೇಳಿ. ಮಾನ್ಯ ಮುಖ್ಯಮಂತ್ರಿಗಳು ಶ್ವೇತಪತ್ರ ಹೊರಡಿಸ್ಲಿ, ರೆವಿನ್ಯೂ ಎಕ್ಸ್ಪೆಂಡಿಚರ್ಗೆ ಎಷ್ಟು ಎಷ್ಟು ಎಷ್ಟಿದ್ದಾರೆ ಅಂತ, ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ಬೋದು ಅಂತ. ಅದರಿಂದ ಕೂಡಲೇ ಅದಕ್ಕೆ ಏನು ಜೀವ ಬಹಳ ಮುಖ್ಯ, ಅದಕ್ಕೇನು ತಗೋಬೇಕು ನೀವು ಪ್ರಿಕಾಷನರಿ ತಗೊಳ್ಳಿ. ಆದರೆ ಪ್ರವಾಸೋದ್ಯಮನ ದಯಮಾಡಿ ಪ್ರಾರಂಭ ಮಾಡಿ ಅಂತೇಳಿ ನಿಮ್ಮ ಮೂಲಕ ಮನವಿ ಮಾಡ್ತಾಯಿದ್ವಿ.
ರೆಸಾರ್ಟ್ ಆಕ್ಟಿವಿಟಿಗಳ ಮೇಲೆ ಏನು ಆಕ್ಷನ್ ಆಗಲಿಲ್ಲ. ರೆಸಾರ್ಟ್ ಆಕ್ಟಿವಿಟಿಗಳ ಮೇಲೆ ಏನು ಆಕ್ಷನ್ ಆಗಲಿಲ್ಲ ಸರ್. ಅಕ್ರ ಅಕ್ರಮ ರೆಸಾರ್ಟ್ಗಳಿದಾವೆ, ಅದನ್ನ ನಾವು ಸರ್ವೆ ಮಾಡಿಸ್ತೀವಿ ಅಂತ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಹೇಳ್ತು. ಅದ್ರ ಮೇಲೂ ಏನೂ ಆಗಲಿಲ್ಲ.
ಹೇಳ್ತು ಅಷ್ಟೇ, ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ, ಸಭೆ ಮಾಡ್ತಾರೆ, ಹೋಯ್ತಾರೆ. ಏನು ಆ್ಯಕ್ಷನ್ ಆಯಿತು ಅಂತ ಮುಖ್ಯಮಂತ್ರಿಗಳು ಹೇಳ್ಬೇಕು, ಅವರೇ ಹೇಳ್ಬೇಕು.
ಅಂದ್ರೆ ಸಿ ಎಂ ಮಾತಿಗೆ ಕಿಮ್ಮತ್ತಿನ ಬೆಲೆ ಕೊಡ್ತಾ ಇಲ್ಲ ಅಧಿಕಾರಿಗಳು ಅಂತ.
ಪ್ರಾಮಾಣಿಕತೆ ಅನ್ನೋದು ಮೊದಲೆಲ್ಲ ಪರ್ಸೆಂಟೇಜ್ ಇತ್ತು, ಈಗ ಎಷ್ಟು ಕರಪ್ಷನ್ ಎಷ್ಟು ಪರ್ಸೆಂಟ್ ಇತ್ತು ಅಂತ ಯೋಚನೆ ಮಾಡಬೇಕಿತ್ತು. ಈಗ ಪ್ರಾಮಾಣಿಕತೆ ಎಷ್ಟದೆ ಅಂತ ಬ್ಯಾಟ್ರಿ ತಗೊಂಡು ಹುಡುಕ್ಬೇಕಾಗಿದೆ. Thank you.